ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆರಾಧನಾ ಮತ್ತು ಅಮ್ಮುವಿನ ನಡುವೆ ಚಟಾಪಟಿ ಶುರುವಾಗಿದೆ. ಅಮ್ಮುಗೆ ಆರಾಧನಾ ಮೇಲೆ ಭಯ ಶುರುವಾಗಿದೆ, ಎಚ್ಚರಿಕೆ ಕೊಡ್ತಿದ್ದಾಳೆ. ಆದರೆ ಆರಾಧನಾ ತಿರುಗಿ ಬಿದ್ದಿದ್ದಾಳೆ. ಈ ಕಡೆ ಅಮ್ಮು ಪ್ಲಾನ್ ಏನಾಗಿದೆ, ಏನು ಮಾಡೋಕೆ ಹೊರಟಿದ್ದಾಳೆ? ಈ ಕಡೆ ಆರಾಧನಾಗೆ ಅಮ್ಮುವಿನ ಪ್ಲಾನ್ ಗೊತ್ತಾಗೆ ಹೋಯ್ತಾ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮಲ ಬಂಡವಾಳ ಇನ್ನೇನು ಬಟಾ ಬೈಲಾಗಬೇಕಾಗಿದೆ. Because ಆ ಕಳ್ಳ ಸ್ವಾಮೀಜಿನ ಹಿಡಿದು ತಗೊಂಡು ಬಂದು ಈ ಅಮ್ಮನ ಮುಂದೆ ನಿಲ್ಲಿಸಿ ಸತ್ಯವನ ಕಕ್ಸಿದಾನೆ ಸುಶಾಂತ್. ಈ ಕಡೆ ಸತ್ಯವನ ತಿಳಿದಂತಹ ಅಮ್ಮ ಕೂಡ ಸಾವಿತ್ರಿಯವರು ರೆಬಲ್ ಆಗ್ತಾರೆ, ಗ್ರಹಚಾರ ಬಿಡಿಸ್ತಾರೆ. ನಂತರ ಪೊಲೀಸ್ ಅವ್ರಿಗೆ ಹಿಡ್ಕೊಡ್ಬೇಕು ಅಂತ ಅನ್ಕೋತಿದ್ದಾರೆ. ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಭಯ ಬೀಳ್ತಿದ್ದಾರೆ, ನಾವು ಕೂಡ ಸಿಕ್ಕ ಬಿದ್ದು ಬಿಡ್ತೀವಿ ಅಂತ. ಆದರೆ ಇಲ್ಲಿ ದಯವಿಟ್ಟು ಇನ್ಸ್ಪೆಕ್ಟರ್ಗೆ ಪೊಲೀಸ್ ಅವ್ರಿಗೆ ಹೇಳಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಕಳ್ಳ ಸ್ವಾಮೀಜಿ. ನಂತರ ಈ ಕಡೆ ಆರಾಧನಾ ಕೂಡ ಬೇಡ ಅಂತ ಹೇಳಿದಾಗ ಏನು ಮಾತಾಡ್ತಿದ್ದೆ ಆರಾಧನವರೇ, ನಿಮ್ಗೆ ಇಷ್ಟೆಲ್ಲ ತೊಂದರೆ ಮಾಡಿರೋ ಇವನ್ ಬಗ್ಗೆ ಪೊಲೀಸ್ ಅವ್ರಿಗೆ ಇಟ್ಕೊಡ್ಬೇಡಿ ಅಂತಿದ್ರಲ್ಲ ಅಂತಿದ್ರೆ, ಇಲ್ಲ ಬೇಡ, ದೇವ್ರೊಬ್ಬ ಇದ್ದಾನೆ, ಅವ್ರು ಮಾಡಿರೋ ತಪ್ಪಿಗೆ ಅವನೇ ಶಿಕ್ಷೆ ಕೊಡ್ತಾನೆ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ಯಾವತ್ತೂ ಕೂಡ ಈ ರೀತಿ ಯಾರಿಗೂ ಕೂಡ ತೊಂದರೆ ಮಾಡೋಕೆ ಹೋಗಬೇಡಿ. ಜೀವನ ಬದುಕೋದಕ್ಕೆ ಮನುಷ್ಯನಿಗೆ ದುಡ್ಡು ಬೇಕು, ಆದರೆ ದುಡ್ಡೇ ಬದುಕಲ್ಲ ಅಲ್ವಾ? ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ ಇನ್ನೊಬ್ರು ಜೀವನಕ್ಕೆ ತೊಂದರೆ ಕೊಟ್ಟು ಮಾಡೋದು ಎಷ್ಟು ಸರಿ, ಅವರು ಎಷ್ಟು ಅನುಭವಿಸೋದಿಲ್ಲ. ಜೊತೆಗೆ ಅವರ ನಂಬಿಕೆಗೆ ಯಾಕೆ ಚ್ಯುತಿ ತರುವಂಥ ಕೆಲಸ ಮಾಡ್ತೀರಾ? ಅದನ್ನು ಬಂಡವಾಳ ಮಾಡಿಕೊಂಡು ಈ ರೀತಿಯೆಲ್ಲ ಮಾಡೋದು, ಅವರ ಭಾವನೆಗಳ ಜೊತೆ ಆಟ ಆಡೋದು ತಪ್ಪಲ್ವಾ ಅಂತ ಆರಾಧನಾ ಹೇಳ್ತಿದ್ರೆ, ಹೌದಮ್ಮ, ನೀನು ಹೇಳಿದ ಮಾತು ನಿಜ, ಖಂಡಿತ ನಾನು ತಪ್ಪು ಮಾಡಿಬಿಟ್ಟೆ. ನೀನು ಎಷ್ಟು ದೊಡ್ಡವಳಮ್ಮ, ಎಂಥ ದೊಡ್ಡ ಮನಸ್ಸಿನ ಹೆಣ್ಮಗಳು ನೀನು, ನಾನು ತಪ್ಪು ಮಾಡಿದ್ದೀನಿ. ಜೊತೆಗೆ ಪೊಲೀಸ್ ಅವ್ರಿಗೆ ಇಟ್ಕೊಡ್ಬೇಕು ಅಂತ ಹೇಳಿದ್ರು ಕೂಡ ನೀನು ಬೇಡ ಅಂತ ಹೇಳಿದ್ಯಲ್ವಾ, ದಯವಿಟ್ಟು ಇನ್ನೆಂದೂ ಕೂಡ ನಾನು ಇಂಥ ತಪ್ಪನ್ನು ಮಾಡೋದಿಲ್ಲಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಹೋಗ್ತಾರೆ. ಅಯ್ಯೋ ಆರಾಧನಾ ನಮ್ಮನ್ನು ಕಾಪಾಡ್ಬಿಟ್ಲಪ್ಪ ಅಂತ ಗಣಪತಿ ಅಂಕಲ್ ಅನ್ಕೋತಿದ್ದಾರೆ. ಏನ್ರಿ ಆರಾಧನಾ ಅವ್ರೆ, ಅವನ್ನ ಪೊಲೀಸ್ ಅವ್ರಿಗೆ ಇಟ್ಕೊಡ್ಬೋದಿತ್ತಲ್ವಾ, ಅವನಿಗೆ ಕಲ್ ಅವನಿಗೆ ಪಾಠ ಕಲಿಸ್ಬೇಕಿತ್ತಲ್ವಾ, ಅವ್ನು ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸ್ಬೇಕಿತ್ತಲ್ವಾ ಅಂತ ಸುಶಾಂತ್ ಹೇಳ್ತಿದ್ರೆ, ಅವರು ತಪ್ಪು ಮಾಡಿರಬಹುದು, ಆದರೆ ಅವ್ರ ಕಣ್ಗಳಲ್ಲಿ ತಿದ್ಕೊಂಡಿದ್ದೀನಿ ಅನ್ನೋ ಭಾವ ಕಾಣಿಸ್ತಿತ್ತು. ತಪ್ಪು ಮಾಡಿದ್ಮೇಲೆ ಹೆಚ್ಚೆಲ್ಲ ತಪ್ಪನ್ನು ತಿದ್ಕೊಳ್ಳೋದು ದೊಡ್ಡ ಗುಣ. ಅದನ್ನು ಅವ್ರು ಮಾಡಿದ್ಮೇಲೆ ಅದಕ್ಕಿಂತ ಮತ್ತೊಂದು ಇನ್ನೇನು ಬೇಕಾಗಿದೆ? ಒಬ್ಬ ಮಾಡಿದ ತಪ್ಪನ್ನು ತಿದ್ಕೊಂಡ್ಮೇಲೆ ಅಷ್ಟು ಸಾಕು, ಅದಕ್ಕಿಂತ ಮತ್ತಿನ್ನೇನೂ ಕೂಡ ಬೇಡ. ಅವ್ರು ಏನೇ ಮಾಡಿದ್ರು ಭಗವಂತ ಇದ್ದಾನೆ, ಅವನು ನೋಡ್ಕೋತಾನೆ ಅಂತ ಹೇಳ್ತಾರೆ. ಈ ಒಂದು ಭಾವ ಸಾವಿತ್ರಿ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಎಲ್ಲರೂ ಕೂಡ ಹೋಗ್ತಾರೆ. ನಂತರ ಈ ಕಡೆ ಪೂಜೆ ಮಾಡಬೇಕಾಗಿದೆ. ಮತ್ತೊಮ್ಮೆ ಈ ಕಡೆ ಆರಾಧನಾಗೆ ಸಾಥ್ ಕೊಟ್ಟು ಸುಶಾಂತ್ ಆರಾಧನಾ ಜೊತೆ ಸೇರಿಕೊಂಡು ಎಲ್ಲ ರೀತಿಯ ಪೂಜೆ ಪುನಸ್ಕಾರವನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಆದರೆ ಇಲ್ಲಿ ತನ್ನ ಪ್ಲ್ಯಾನ್ ಫ್ಲಾಪ್ ಆಗಿರೋದ್ರಿಂದ ಅಮ್ಮ ಉರ್ಕೋತಾ ಇದ್ದಾಳೆ. ಈ ಕಡೆ ಗಣಪತಿ ಅಂಕಲ್ ಕೂಡ ಏನಮ್ಮು ಏನಾಗೋಯ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ಕೈ ಕೈ ಹಿಸ್ಕೋತಿದ್ದಾಳೆ ಅಮ್ಮು, ಅದನ್ನು ಹೊರತಾಗಿ ಅವಳಿಗೆ ಏನೂ ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ. ಇದೆಲ್ಲ ಕೂಡ ಆಗೋದ್ರ ಜೊತೆಗೆ ನಂತರ ಈ ಕಡೆ ಊಟಕ್ಕೆ ಕೂತ್ಕೋಬೇಕಾಗಿದೆ. ಈ ಕಡೆ ಆರಾಧನಾ ನೆಲದ ಮೇಲೆ ಊಟ ಮಾಡ್ತಿದ್ದಾಳೆ. ಅದಕ್ಕೂ ಮುನ್ನ ಊಟ ಮಾಡೋಕೆ ಮನಸ್ಸಿಲ್ಲ. ಯಾಕಮ್ಮ ನಿನ್ ಗಂಡ ಹಸ್ವಿತಾನೆ ಅಂತ ನಿನಗೂ ಕೂಡ ಊಟ ಮಾಡೋಕೆ ಒಂದ್ ರೀತಿ ಆಗ್ತಿದ್ಯಾ, ಒಂದ್ ನಿಮಿಷ ಇರು ಅಂತ ಹೇಳಿ, ನೋಡು ಸುಶಾಂತ್, ಇನ್ನು ಮುಂದೆ ನೀನು ಅತಿ ಹೆಚ್ಚಾಗಿ ಮಾತನಾಡಬಾರ್ದು, ಸುಮ್ಮನೆ ಬಂದು ಕುತ್ಕೋ ಊಟಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಸುಶಾಂತ್ ಕೂಡ ಕುತ್ಕೋತಾನೆ. ನಂತರ ಇಬ್ರು ಕೂಡ ಅದೇ ಜಾಗದಲ್ಲಿ ನೆಲದ ಮೇಲೆ ಇಬ್ರು ಕೂಡ ಒಬ್ರಿಗೊಬ್ರು ತಿನ್ನಿಸ್ತಾ ಊಟನ ಮಾಡ್ತಿದ್ದಾರೆ. ನೋಡಿ ಆರಾಧನಾ ಅವರೇ, ರೇಷ್ಮಾ ವಿಶ್ವನ ದೊಡ್ಡದು ಮಾಡಿ ನಾನು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಜೊತೆಗೆ ನೀವು ನಮ್ಮಿಬ್ರು ಸಂಬಂಧ ಚೆನ್ನಾಗಾಗಬೇಕು ಅಂತ ಎಷ್ಟೆಲ್ಲ ಕಠಿಣ ವ್ರತವನ್ನ ಮಾಡಿದ್ರಿ, ಜೊತೆಗೆ ಎಷ್ಟು ಅಡೆತಡೆಗಳು ಬಂದರೂ ಕೂಡ ಎಲ್ಲವನ್ನ ನಿಭಾಯಿಸಿದ್ರಿ ನೀವು ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನನ್ನಿಂದ ಕೂಡ ತಪ್ಪಾಗಿದೆ, ನೀವೇನು ಅಂತ ಗೊತ್ತಿದ್ದು ಕೂಡ ನಾನು ನಿಮ್ಮನ್ನ ಅನುಮಾನ ಪಟ್ಟು ಪ್ರಶ್ನೆ ಮಾಡಬಾರ್ದಿತ್ತು, ನನ್ನನ್ನು ಕೂಡ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಇಬ್ರು ಕೂಡ ಖುಷಿಯಿಂದ ಊಟ ಮಾಡಿಸ್ತಿದ್ರೆ ಇದನ್ನ ನೋಡಿ ಉರ್ಕೋತಾ ಇದ್ದಾರೆ ಅಮ್ಮು ಮತ್ತೆ ಗಣಪತಿ ಅಂಕಲ್. ಇದಕ್ಕೂ ಮುನ್ನ ಇಬ್ರು ಕೂಡ ದೇವರ ದರ್ಶನವನ್ನ ಮಾಡಿ ಮಂಗಳಾರತಿ ತಗೊಂಡು ಪೂಜೆನ ಮಾಡಿಸಿದ್ರು. ಅಲ್ಲಿ ನನ್ನ ಮಗ ಸೊಸೆ ಇಬ್ರು ಕೂಡ ಖುಷಿಯಾಗಿದ್ದಾರೆ. ಇದೇ ರೀತಿ ಇಬ್ರು ಕೂಡ ಯಾವತ್ತೂ ಕೂಡ ಖುಷಿಯಾಗಿರ್ಬೇಕು. ಇವರಿಬ್ಬರ ನಡುವೆ ಇದ್ದಂಥ ಒಂದು ಮುನ್ಸು ಎಲ್ಲ ಕೂಡ ಹೋಗಿದೆ. ನಂಗೆ ತುಂಬಾನೇ ಖುಷಿ ಆಗ್ತದೆ. ನನ್ನ ಮಗ ಸೊಸೆ ಇಬ್ರು ಕೂಡ ಯಾವಾಗಲೂ ಇದೇ ರೀತಿ ಖುಷಿಯಾಗಿರುವಾಗ ಮಾಡು ದೇವ್ರೆ, ಹೋಗ್ತಾ ಖುಷಿಯಿಂದ ಹೊರಡ್ತಿದ್ದಾರೆ ಅಂತ ಹೇಳ್ಕೊ ಖುಷಿ ಪಡ್ತಿದ್ರೆ ಈ ಕಡೆ ತನ್ನ ಗಂಡ ಮತ್ತೆ ನನ್ನ ಸಂಸಾರದ ನಡುವೆ ಯಾರೇ ಒಂದು ಕೆಟ್ಟ ಕಣ್ಣು ಬಿದ್ದರು ದೇವ್ರೆ ಅದನ್ನ ಎಲ್ಲವನ್ನ ಕೂಡ ಪರಿಹರಿಸಿ ನಮ್ಮಿಬ್ಬರ ನಡುವೆ ಯಾರು ಕೂಡ ಹೊಂಚು ಹಾಕಿ ಕೆಟ್ಟದ್ ಮಾಡದೇ ಇರುವ ಹಾಗೆ ನೀನು ಕೂಡ ನೋಡ್ಕೊ ಅಂತ ಆರಾಧನಾ ಕೂಡ ಬೇಡ್ಕೊಂಡಿರ್ತಾಳೆ. ನಂತರ ಈ ಕಡೆ ರೇವತಿ ಅವರು ತುಂಬಾ ಖುಷಿಯಾಗಿದ್ದಾರೆ. ಪಕ್ಕದ ಮನೆಯವ್ರ ಹತ್ರ ನಂಗೆ ತುಂಬಾನೇ ಖುಷಿ ಆಗ್ತದೆ ಅಂದಾಗ ಯಾಕ ರೇವತಿ ಅಕ್ಕ ಇಷ್ಟೊಂದು ಖುಷಿಯಾಗಿದ್ರ ಅಂತ ಹೇಳ್ತಿದ್ರೆ, ಯಾಕೆ ಅಂದ್ರೆ ನನ್ನ ಮಗ ಸೊಸೆ ನನ್ನ ಮಗಳು ಮತ್ತೆ ಅಳಿಯ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿದಾರಂತೆ, ಫೋನ್ ಮಾಡಿ ಹೇಳಿದ್ರು. ಅಲ್ಲಿ ಅವ್ರ ಅತ್ತೆ ಎಲ್ಲರೂ ಕೂಡ ಆರಾಧನಾ ಜೊತೆ ಸೇರ್ಕೊಂಡು ಇಲ್ಲಿ ಪೂಜೆ ಮಾಡಿಸಿದ್ದಾರೆ. ಗಂಡ ಹೆಂಡತಿ ಇಬ್ರು ಕೂಡ ಪೂಜೆ ಮಾಡ್ತಿದ್ದಾರೆ. ಅತ್ತೆ ಅಂತೂ ಫುಲ್ ಖುಷಿಯಾಗಿದ್ದಾರಂತೆ. ಗಂಡ ಹೆಂಡತಿ ಕೂಡ ಇಬ್ರು ಒಟ್ಟಿಗೆ ಪೂಜೆ ಮಾಡಿ ತುಂಬಾ ಖುಷಿಯಾಗಿದ್ದಾರಂತೆ. ಅವ್ರ ನಡುವೆ ಇದ್ದಂಥ ಎಲ್ಲಾ ಸಮಸ್ಯೆ ಕೂಡ ಬಗೆಹರಿದಂತೆ. ಇದನ್ನ ನೋಡಿದ್ದೆ ತುಂಬಾ ಖುಷಿಯಾಗೋಯ್ತು ಅಂದಾಗ ನೋಡಿದ್ರ ನಿಮ್ಮ ಆತಂಕ ನಿವಾರಣೆ ಆಯ್ತಲ್ಲ ಅಂತ ಹೇಳ್ತಿದ್ದಾರೆ. ಹೌದು, ಆ ದೇವರೊಬ್ಬ ಇದ್ದಾನೆ, ಜೊತೆಗೆ ಏನೇ ಗ್ರಾಚಾರ ಇದ್ರೂ ಕೂಡ ನನ್ನ ಮಗಳು ಒಳ್ಳೆ ಮನಸ್ಸು, ಅವಳು ನಡ್ಕೊಳ್ಳೋ ರೀತಿ ಎಲ್ಲವನ್ನ ಕೂಡ ಅವಳಿಂದ ದೂರ ಮಾಡಿಬಿಡುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂತ ರೇವತಿಯವರು ಹೇಳ್ತಿದ್ರೆ, ಏನಿದೆ ಇವಳು ಹೇಳ್ತಿರೋದು ನಿಜಾನ? ಇಬ್ರು ಕೂಡ ಒಂದಾಗ್ಬಿಟ್ರ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ದೇವಸ್ಥಾನದಲ್ಲಿ ಎಲ್ಲ ಕೂಡ ಸರಿ ಹೋಗ್ಬಿಡ್ತಾ? ಅಲ್ಲಿ ಹಾಳು ಮಾಡೋಕಿದಾರಲ್ಲ, ಆದ್ರೂ ಕೂಡ ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಅಥವಾ ರೇವತಿ ಆತಂಕ ಮಾಡಬಾರ್ದು ಅಂತ ಏನಾದರೂ ಈ ರೀತಿ ಮಾತನಾಡ್ಕೋತಿದಾರ, ಈ ರೀತಿ ಹೇಳಿದಾರ ಸುಳ್ಳ ಅಂತ ಅನ್ಕೋತಿದ್ದಾರೆ ಇಲ್ಲಿ ಮಹೇಶ್ ಅವರು. ಆದರೆ ಇಲ್ಲಿ ರೇವತಿ ಅವರಂತೂ ಆದರೂ ಕೂಡ ನಮ್ಮ ಮನೇಲಿ ಶತ್ರುಗಳಿರ್ತಾರೆ, ಬಟ್ ಆದರೂ ಕೂಡ ಎಲ್ಲವನ್ನ ಕೂಡ ಮೀರಿ ನನ್ನ ಮಗಳು ತನ್ನ ಗಂಡನ ಜೊತೆ ಚೆನ್ನಾಗಿದ್ರೆ ಅದಕ್ಕಿಂತ ಬೇರೆ ಏನೂ ಕೂಡ ಬೇಡ ಅಂತ ರೇವತಿಯವರು ಹೇಳ್ತಿದ್ರೆ, ಹೌದೌದು ನೀನು ಅನ್ಕೋ ಅನ್ಕೋ, ನಿನ್ನ ಮಗಳು ಅಳಿಯ ಒಂದು ಸ್ವಲ್ಪನೂ ಕೂಡ ಚೆನ್ನಾಗಿಲ್ಲ, ನೋಡ್ತಾ ಇರೋ ಅವಳು ತವರ ಮನೆಗೆ ಬರೋದು ಗ್ಯಾರಂಟಿ ಅಂತ ಮಹೇಶ್ ಅವರು ಅನ್ಕೋತಿದ್ದಾರೆ. ನಂತರ ಈ ಕಡೆ ಲೇಟ್ ಆಗ್ತದೆ, ಎಲ್ಲ ಕೂಡ ಎಷ್ಟೊತ್ತಾಗೋಯ್ತು, ವ್ರತ ಪೂಜೆ ಮಾಡಿ ಮುಗಿಸೋಷ್ಟ್ರಲ್ಲಿ ನಡೀರಿ ಎಲ್ಲ ಕೂಡ ಮನೆಗೆ ಅಂತ ಸಾವಿತ್ರಿ ಅವರು ಬ್ಯಾಗಿಗೆ ಎಲ್ಲ ತಗೊಂಡು ಹೋಗ್ತಿದ್ರೆ, ಈಗ ಬ್ಯಾಗ್ ಇಟ್ಬಿಟ್ಟು ಬರ್ತೀನಿ ಬನ್ನಿ ಆರಾಧನವ್ರೆ ಅಂತ ಹೇಳಿ ಸುಶಾಂತ್ ಕೂಡ ಹೋದ್ರೆ ಈ ಕಡೆ ಅಮ್ಮು ಆರಾಧನೆಗೆ ಎದುರಾಗ್ತಾರೆ, ನಗ್ತಾ ಇದ್ದಾರೆ. ಏನು ನನ್ನ ಗಂಡ ಒಂದಾಗ್ಬಿಟ್ಟ, ನನ್ನ ಜೊತೆ ಚೆನ್ನಾಗಾಗ್ಬಿಟ್ಟ ಅಂತ ಖುಷಿ ಪಡ್ತಿದ್ಯಾ? ನೀನು ಅನ್ಕೊಂಡಿದ್ ಏನೂ ಕೂಡ ಆಗೋದಿಲ್ಲ, ನೀನು ಅನ್ಕೊಂಡಾಗೆ ಎಲ್ಲ ಕೂಡ ನಡೆಯುತ್ತೆ ಅಂತ ಅನ್ಕೋಬೇಡ, ನೋಡ್ತಾರು ಏನಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ನಿನ್ನ ಖುಷಿ ಶಾಶ್ವತ ಅಲ್ಲ ಅಂತ ಅಮ್ಮು ಹೇಳಿದಾಗ, ಸರಿ ನನ್ನ ಖುಷಿ ಶಾಶ್ವತ ಅಲ್ವಾ, ಸರಿ ಆಯ್ತು, ಅದೇ ರೀತಿ ನಿನ್ನ ಅಟ್ಟಹಾಸ ಕೂಡ ಶಾಶ್ವತ ಅಲ್ಲ ಅಮ್ಮು, ಜೊತೆಗೆ ನೋಡು, ದೇವ್ರೊಬ್ಬ ಇದ್ದಾನೆ, ನೀನು ಅನ್ಕೊಂಡಿದ್ದು ಏನೂ ಕೂಡ ಆಗದಿರೋ ಹಾಗೆ ನೋಡ್ಕೊಂಡೆ ನೋಡ್ಕೋತಾನೆ ಅಂತ ಹೇಳ್ತಿದ್ರೆ, ಇವತ್ತು ಕೂದಲೇ ಅಂತರದಿಂದ ಪಾರಾಗಿದ್ಯಾ? ನಿಜ ಹೇಳಬೇಕು ಅಂದರೆ ಇವತ್ತು ಹೋಗಬೇಕಾದ್ರೆ ನೀನು ನಮ್ಮ ಜೊತೆ ಬರ್ತಾನೆ ಇರಲಿಲ್ಲ, ಇಷ್ಟೊತ್ತಿಗೆ ನಿನ್ನ ಕತೆ ಮುಗ್ದೋಗಿರ್ಬೇಕಿತ್ತು ಅಂತಿದ್ದಾಗಲೇ ಆರಾಧನೆಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಕಲ್ಯಾಣಿ ಹತ್ರ ರೌಡಿಗಳು ಬಂದಿದ್ದು ನಿನ್ನ ಕಡೆಯವ್ರ ಅಂದಾಗ, ಹೌದು, ನಿನ್ನನ್ನು ಮುಗ್ಸೋಕೆ ನಾನೇ ಕಳಿಸಿದ್ಲು ಕಳಿಸಿದ್ದು. ಈಗಾದ್ರೂ ಗೊತ್ತಾಯ್ತಾ ನಿನಗೆ ಏನು ಎಂತೂ ನನ್ನನ್ನು ಹೆದ್ರಾಕೊಂಡ್ರೆ ಏನಾಗತ್ತೆ ಅಂತ? ಕೂದಲೇ ಅಂತರದಲ್ಲಿ ಪಾರಾಗಿದ್ಯಾ? ಈಗಲೂ ಕೂಡ ಹೇಳ್ತಿದ್ದೀನಿ, ಎಚ್ಚರಿಕೆಯಿಂದರು, ನನ್ನ ವಿಷಯದಿಂದ ದೂರ ಇರು, ಜಸ್ಟ್ ಏನೂ ಮಾಡಬೇಡ. ಸುಮ್ಮನೆ ನನ್ನ ವಿರುದ್ಧ ತಲೆ ಎತ್ತಿ ಮಾತಾಡಿದೆ, ತಲೆ ಬಗ್ಗಿಸ್ಕೊಂಡಿದ್ರೆ ನಾನು ನಿನಗೆ ತೊಂದರೆ ಕೊಡಲ್ಲ ಅಂತಿದ್ರೆ ಏನು ಮಾತಾಡ್ತಿದ್ಯಾ? ಯಾಕೆ? ಆದರೆ ಒಂದು ಖುಷಿ ಆಗುತ್ತೆ, ನನಗೆ ಸಾಯ್ತೀನಿ ಅನ್ನೋ ಭಯ ಆಗ್ತಿರ್ಲಿಲ್ಲ. ನನ್ನ ಸತ್ರು ನನಗೆ ಭಯ ನನಗೆ ಭಯ ಇಲ್ಲ, ಆದರೆ ನೀನು ಹೆದರ್ಕೋತಿದ್ಯಾ ಅಲ್ವಾ? ಅದಕ್ಕಿಂತ ಮತ್ತಿನ್ನೇನು ಬೇಕು? ನಿನಗೆ ನನ್ನ ಮೇಲೆ ಭಯ ಇದೆ ಅಲ್ವಾ, ಅಷ್ಟು ಸಾಕು. ಒಳ್ಳೆಯವ್ರಿಗೆ ಆ ದೇವರು ಯಾವತ್ತೂ ಕೂಡ ಇದ್ದೇ ಇರ್ತಾನೆ. ಆ ದೇವ್ರನ್ನ ನಂಬಿತೀನಿ ನಾನು, ಯಾವತ್ತೂ ಕೂಡ ಅವ್ನು ನನ್ನ ಜೊತೆ ಇರ್ತಾನೆ ಅಂತ. ಕೆಟ್ಟವ್ರಿಗೆ ಖಂಡಿತ ಅವನು ಮಣ್ಣು ಮುಗ್ಸೇ ಮುಗಿಸ್ತಾನೆ. ಜೊತೆಗೆ ಅವರ ಅಂತ್ಯದ ಕಾಲ ಕೂಡ ಬರುತ್ತೆ, ಇವತ್ತಲ್ಲ ನಾಳೆ ನಿನ್ನ ಅಂತ್ಯದ ಕಾಲ ಕೂಡ ಬರುತ್ತೆ. ದೇವ್ರ ಹತ್ರ ನೀನು ಯಾವತ್ತೂ ಕೂಡ ಗೆಲ್ಲೋಕ್ಕಾಗೋದಿಲ್ಲ. ದೇವರು ಖಂಡಿತ ನಿನಗೆ ಸರಿಯಾಗಿ ಬುದ್ಧಿ ಕಲಿಸೇ ಕಲಿಸ್ತಾನೆ, ಆ ನಂಬಿಕೆ ನನಗಿದೆ, ಅಷ್ಟು ಸಾಕು. ನೀನು ಅನ್ಕೊಂಡಾಗ ಏನೂ ಕೂಡ ಆಗೋದಿಲ್ಲ. ಆದರೂ ನನ್ನ ಗಂಡ, ನನ್ನ ಸಂಸಾರದ ಬಗ್ಗೆ ನನಗೆ ನಂಬಿಕೆ ಇದೆ, ಅದನ್ನು ಉಳಿಸ್ಕೋತೀನಿ ನಾನು ಅಂತ ಹೇಳ್ತಿದ್ರೆ, ಹೌದಾ, ನೋಡ್ತಾ ಇರು, ಖುಷಿಯಿಂದ ಮನೆಗೆ ಹೋಗಬೇಡ, ಮನೆಗೆ ಹೋಗ್ತಿದ್ದಂಗೆ ಬೇರೆ ಶುರುವಾಗುತ್ತೆ, ನೀನು ಅನ್ಕೊಂಡೇ ಇಲ್ಲ ಅಂಥದ್ದು ನಡೆಯುತ್ತೆ ಅಂತ ಅಮ್ಮು ಎಚ್ಚರಿಕೆ ಕೊಡ್ತಿದ್ದಾಳೆ. ಆ ಒಂದು ಭಯ ಇಲ್ಲಿ ಆರಾಧನಾಗೂ ಕೂಡ ಕಾಡುತ್ತೆ. ನಂತರ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ಮಂಡಿ ನೋವು ಆಗಿರೋದ್ರಿಂದಾಗಿ ಸುಶಾಂತ್ ಆರಾಧನನ ಎತ್ಕೊಂಡು ಬರ್ತಾ ಇದ್ರೆ ಈ ಕಡೆ ಉರ್ದೋಗ್ಬಿಡ್ತಾರೆ ಅಮ್ಮು ಮತ್ತು ಗಣಪತಿ ಅಂಕಲ್. ನಂತರ ಈ ಕಡೆ ಸಾವಿತ್ರಿ ಅವ್ರಿಗೆ ತುಂಬ ಖುಷಿ ಆಗ್ತದೆ, ಈ ಹುಡುಗಿ ಎಷ್ಟು ಕಟ್ಕಿತಿ ಅಲ್ವಾ, ಮಂಡಿ ನೋವು ಎಲ್ಲ ಮಾಡಿಕೊಂಡು ಕೂಡ ಪೂಜೆ ವ್ರತ ಎಲ್ಲ ಕೂಡ ಕಂಪ್ಲೀಟ್ ಮಾಡಿದ್ಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ಮಗ ಸೊಸೆ ನೋಡಿ ಖುಷಿ ಆಗ್ತದೆ ಅಂದಾಗ ನನಗೂ ಕೂಡ ಖುಷಿ ಆಗ್ತದೆ ಅಮ್ಮ, ಆರಾಧನಾ ಮತ್ತು ಸುಶಾಂತ್ ಒಂದಾದ್ರಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಗಣಪತಿ ಅಂಕಲ್, ಏನಕ್ಕ ನೀನು ಆರಾಧನನ ಸೊಸೆ ಅಂತ ಒಪ್ಕೊಂಡ್ಬಿಟ್ಯಾ, ಹುರಿದು ಬೀಳ್ತಾ ಇದ್ದೆ ಅಂತ ಹೇಳ್ತಿದ್ರೆ ಈ ಕಡೆ ಸಾವಿ ಸಾವಿತ್ರಿ ಅವರು ಏನೂ ಮಾತನಾಡ್ದೆ ಹಾಗೆ ಹೋಗ್ಬಿಡ್ತಾರೆ. ನೋಡ್ತೀಯ ಅಮ್ಮು, ಅಕ್ಕ ಹೇಗೆ ಬದಲಾಗ್ತಿದ್ದಾಳೆ ಅಂತ ಅಂದಾಗ, ಹೌದು ಮಾ ದೊಡ್ಡಪ್ಪ ಮಾವ, ನಾನು ಕೂಡ ನೋಡ್ತಿದ್ದೀನಿ, ಅಪ್ಪ ಕೂಡ ಬದಲಾಗಿದಾರ, ಅಮ್ಮ ಕೂಡ ಬದಲಾಗ್ತಿದಾರ, ನನ್ನ ತಮ್ಮ ಸುಶಾಂತ್ ಬದಲಾಗಿದ್ದಾನೆ. ಇದಕ್ಕೆಲ್ಲ ಕಾರಣ ಆರಾಧನಾ. ಆರಾಧನಾ ಬಂದಮೇಲೆ ಎಲ್ಲ ಕೂಡ ಬದಲಾಗ್ತಿದೆ. ಇದೇ ರೀತಿ ಆದರೆ ಖಂಡಿತ ನಮ್ಗೆ ಉಳಿಗಾಲ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಜ ಅಮ್ಮು, ನೀನು ಹೇಳ್ತಿರೋದು ನಿಜಾನೇ. ಈ ಸುಶಾಂತ್ ಯಾವ ಮಟ್ಟಕ್ಕೆ ವಾಲ್ಕೊಳದ ನೋಡು, ಆರಾಧನಾಗೆ ನಾವು ಏನು ಮಾಡಿದ್ರೂ ಕೂಡ ಮಾಡ್ಕೊಳ್ಳೋಕ್ಕಾಗಲೇ ಇಲ್ವಲ್ಲ ಅಂದಾಗ, ಇಲ್ಲ ಮಾವ, ಇದೇ ರೀತಿ ಆದರೆ ಖಂಡಿತ ಆ ಆರಾಧನಾ ನಮ್ಮನ್ನು ಒದ್ದು ಓಡಿಸ್ಬಿಡ್ತಾಳೆ. ಇಲ್ಲ, ನಮ್ಗೇನಾದರೂ ಮಾಡಲೇಬೇಕು, ಈ ಆರಾಧನಾ ವಿರುದ್ಧ ಏನಾದರೂ ಪ್ಲ್ಯಾನ್ ಮಾಡಲೇಬೇಕು, ಇವಳಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು, ಇವಳನ್ನ ಬಗ್ ಬಡಿಲೇಬೇಕು, ಇಲ್ಲಾಂದರೆ ನಮಗೆ ಉಳಿಗಾಲ ಇಲ್ಲ, ಖಂಡಿತ ನಮ್ಮ ಕಾಲ ಮುಗ್ದು ಹೋಗ್ಬಿಡತ್ತೆ ಅಂತ ಹೇಳಿ ಅಮ್ಮು ಸಖತ್ ಪ್ಲ್ಯಾನ್ ಮಾಡ್ತಿದ್ದಾಳೆ. ಹಾಗಿದ್ರೆ ಇನ್ನೇನಿರ್ಬೋದು, ಇನ್ಯಾವ ಪ್ಲ್ಯಾನ್ ಮಾಡ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋ.